ನಮಸ್ಕಾರ, ನಾನು ನಾರಾಯಣ ದೇಲಂಪಾಡಿ, ಪೆರ್ನೆ ಶ್ರೀ ಮುಚ್ಚಿಲೋಟ್ ಭಗವತಿ ಕ್ಷೇತ್ರದ ಕಳಿಯಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. 20 ವರ್ಷಗಳ ನಂತರ ನಮ್ಮ ಪೆರ್ನೆ ಶ್ರೀ ಮುಚ್ಚಿಲೋಟ್ ಭಗವತಿ ಕ್ಷೇತ್ರದಲ್ಲಿ ಕಳಿಯಾಟ ಮಹೋತ್ಸವ ಇವತ್ತು ಪ್ರಾರಂಭ ಆಗಿದೆ. ನಮ್ಮ ಎಲ್ಲ ಭಗವದ್ ಭಕ್ತರು ಅತ್ಯಂತ ಕಾತರದಿಂದ ನಿರೀಕ್ಷಿಸುತ್ತಾ ಇದ್ದಂತಹ ಈ ಸಮಯ ಇವತ್ತು ಬಂದೊದಗಿದೆ. ಸಾವಿರಾರು ಸಂಖ್ಯೆಯ ಭಗವದ್ ಭಕ್ತರು ಈ ದಿವಸ ಮುಂಜಾನೆಯಿಂದಲೇ ನಮ್ಮ ಕ್ಷೇತ್ರಕ್ಕೆ ಆಗಮಿಸಿ ಈ ಕಳಿಯಾಟ ಮಹೋತ್ಸವದಲ್ಲಿ ಪಾಲ್ಗೊಂಡು ಧನ್ಯರಾಗ್ತಾ ಇದ್ದಾರೆ. ನಾಡಿನ ಸಮಸ್ತ ಭಗವದ್ ಭಕ್ತರಿಗೂ ಕೂಡ ಶ್ರೀ ಮುಚ್ಚಿಲೋಟಮ್ಮನ ಕೃಪಾ ಕಟಾಕ್ಷ ದೊರೆಯುವುದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕಳಿಯಾಟ ಮಹೋತ್ಸವ ಸಮಿತಿಯ ನೇತೃತ್ವದಲ್ಲಿ ಇಲ್ಲಿ ಮಾಡಲಾಗಿದೆ. ಸಹಜವಾಗಿ 20 ವರ್ಷಗಳ ನಂತರ ನಡೆಯುವಂತಹ ಇಂತಹ ಒಂದು ಮಹೋತ್ಸವಕ್ಕೆ ಬರುವಂತಹ ಭಕ್ತ ಜನರ ಆ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡು ಬೇಕು ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಇವತ್ತು ಮಾಡಿದ್ದೇವೆ. ಕಳಿಯಾಟ ಸಮಿತಿ ಪ್ರಧಾನವಾದಂತಹ ಕಳಿಯಾಟ ಸಮಿತಿಯ ಹೊರತಾಗಿ 18 ಉಪ ಸಮಿತಿಗಳು ಅತ್ಯಂತ ಶ್ರದ್ಧೆಯಿಂದ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ನಮ್ಮ ಜೊತೆಗೆ ಸಹಭಾಗಿಗಳಾಗ್ತಾ ಇದ್ದಾರೆ. ಅತ್ಯಂತ ಪ್ರಧಾನವಾದ ವಿಚಾರ ಅಂತ ಹೇಳುವುದಾದರೆ, ಸ್ವಯಂ ಸೇವಕರು ಪ್ರತಿ ಈ 7 ದಿವಸದ ಕಾರ್ಯಕ್ರಮಗಳಲ್ಲಿ ಸ್ವಯಂ ಸೇವಕರ 14 ಸ್ಪೆಲ್ಗಳನ್ನು ಮಾಡಿ, 14 ಅವಧಿಗಳನ್ನು ಮಾಡಿ ಆನ್ಲೈನ್ ಮೂಲಕ ಅದೇ ರೀತಿ ಆಫ್ಲೈನ್ ಮೂಲಕ ರಿಜಿಸ್ಟ್ರೇಷನ್ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಅವರದ್ದಾದಂತಹ ಕಾರ್ಯಗಳನ್ನು ನಮ್ಮ ಸಮಿತಿಯ ನೇತೃತ್ವದಲ್ಲಿ ಹಂಚಿಕೊಡಲಾಗಿದೆ. ಪ್ರತಿ ಉಪ ಸಮಿತಿಗಳಿಗೆ ಮಾರ್ಗದರ್ಶನವನ್ನು ನೀಡುವುದಕ್ಕೆ ಪ್ರಧಾನ ಸಮಿತಿಯಿಂದ ಉಪಾಧ್ಯಕ್ಷರು ಅದೇ ರೀತಿ ಕಾರ್ಯದರ್ಶಿಗಳಿಗೆ ಜವಾಬ್ದಾರಿಗಳನ್ನು ಒದಗಿಸಲಾಗಿದೆ. ಈ ದಿವಸ ಬೆಳಿಗ್ಗೆ ಪ್ರಾರಂಭವಾದಂಥ ಈ ಕಾರ್ಯಕ್ರಮದಲ್ಲಿ ನಮ್ಮದಾದಂಥ ಅಚ್ಚುಕಟ್ಟಾದಂಥ ವ್ಯವಸ್ಥೆಯನ್ನು ನೋಡಿ ಎಲ್ಲ ಮಾಧ್ಯಮ ವರ್ಗದವರು, ಬಂದಂಥ ಭಗವದ್ ಭಕ್ತರು, ಊರ ಮಹನೀಯರು ಎಲ್ಲರೂ ಕೂಡ ಪ್ರಶಂಸೆಯ ನುಡಿಗಳನ್ನು ಆಡುತ್ತಾ ಇದ್ದಾರೆ ಎನ್ನುವುದು ನಮಗೆ ಬಹಳಷ್ಟು ಸಂತೋಷವನ್ನು ಉಂಟು ಮಾಡುವಂತಹ ಕಾರ್ಯ. ಈ 7 ದಿವಸಗಳಲ್ಲಿ 6851 ನಮಗೆ ಈಗಾಗಲೇ ನೋಂದಾವಣೆಯಾದ ಪ್ರಕಾರವಾಗಿ 6851 ಮಾನವ ದಿನಗಳು ನಮ್ಮ ಈ ಕಳಿಯಾಟ ಸಮಿತಿಯ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳುವುದಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಅದರಲ್ಲೂ ಪ್ರಧಾನವಾಗಿ ಏಕಕಾಲದಲ್ಲಿ ಸಾಮಾನ್ಯ 4000 ಜನ ಕುಳಿತು ಊಟ ಮಾಡಬಹುದಾದಂತಹ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಪ್ರಧಾನವಾಗಿ ಕಳಿಯಾಟ ಮಹೋತ್ಸವದಲ್ಲಿ ಅನ್ನದಾನಕ್ಕೆ ಅತ್ಯಂತ ಹೆಚ್ಚಿನ ಪ್ರಾಧಾನ್ಯವನ್ನು ನಾವು ಕೊಡ್ತಾ ಇದ್ದೇವೆ. ಎಲ್ಲರನ್ನೂ ಕೂಡ ಕುಳಿತುಕೊಳ್ಳಿಸಿ ಊಟವನ್ನು ಕೊಡಬೇಕೆನ್ನುವುದು ನಮ್ಮ ಸಮಿತಿಯ ಅತ್ಯಂತ ಪ್ರಧಾನವಾದಂತಹ ಒಂದು ಆಗ್ರಹವಾಗಿದೆ, ನಮ್ಮ ಒಂದು ಇಚ್ಛೆಯಾಗಿದೆ. ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿದ್ದೇವೆ. 4,500ಗಳಷ್ಟು ಜನರಿಗೆ ಕುಳಿತುಕೊಳ್ಳುವಂತಹ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಸಾಮಾನ್ಯ 2000 ವಾಹನಗಳಿಗೆ ಯಾವೊಂದು ರೀತಿಯ ತೊಂದರೆಗಳು ಇಲ್ಲದ ರೀತಿಯಲ್ಲಿ ಪಾರ್ಕಿಂಗಿನ ಸೌಕರ್ಯವನ್ನು ಕೂಡ ನಾವು ಮಾಡಿದ್ದೇವೆ. ಅದೇ ರೀತಿ ಭೋಜನ ಶಾಲೆಯಲ್ಲಿ ಪ್ರಧಾನವಾದಂತಹ 18 ಒಲೆಗಳನ್ನು ನಿರ್ಮಾಣ ಮಾಡಿ ಸಮಯ ಬಂಧಿತವಾಗಿ ಅವರಿಗೆ ಊಟೋಪಚಾರಗಳನ್ನ ಮಾಡೋದಕ್ಕೆ ಬೇಕಾಗಿ 100 ಜನರ ಅಡುಗೆಗಾರರ ಬಾಣಸಿಗರ ತಂಡ ಸಿದ್ಧವಾಗಿದೆ. ಪ್ರತಿ ದಿವಸ 50 ಜನರು ಎನ್ನುವ ನೆಲೆಯಲ್ಲಿ 2 ಅವಧಿಗಳಲ್ಲಿ ಅವರು ಕಾರ್ಯನಿರ್ವಹಿಸಿ ಶುಚಿ ರುಚಿಯಾದಂತಹ ಆಹಾರವನ್ನು ಬಂದವರಿಗೆಲ್ಲ ವಿತರಣೆ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದೇ ರೀತಿಯಲ್ಲಿ ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿ 2 ಆ್ಯಂಬುಲೆನ್ಸ್ಗಳು 24 ಗಂಟೆ ವೈದ್ಯರ ನೇತೃತ್ವದಲ್ಲಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ರೀತಿ ಫೈರ್ ಆ್ಯಂಡ್ ಸೇಫ್ಟಿ ಅಗ್ನಿಶಾಮಕ ದಳದ ಒಂದು ಸ್ಟ್ಯಾಂಡ್ ಬೈ ವಾಹನ 6 ಜನರ ಆ ಒಂದು ಕಾರ್ಯ 6 ಜನ ಅಫಿಷಿಯಲ್ಗಳ ಸನ್ನದ್ಧತೆಯೊಂದಿಗೆ ಅವರ ಉಪಸ್ಥಿತಿಯೊಂದಿಗೆ ಇಲ್ಲಿ 24 ಗಂಟೆ ಕಾರ್ಯನಿರ್ವಹಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಚಪ್ಪರದ ವಿಚಾರಕ್ಕೆ ಸಂಬಂಧಿಸಿ ಹೇಳುವುದಾದರೆ ಸಾಮಾನ್ಯ 1.75 ಲಕ್ಷ ಸ್ಕ್ವೇರ್ ಫೀಟ್ಗಳಷ್ಟು ಚಪ್ಪರವನ್ನು ನಾವು ಮಾಡಿದ್ದೇವೆ. 99% ಗ್ರೀನ್ ಪ್ರೋಟೋಕಾಲನ್ನು ಪಾಲಿಸಿ ಈ ಕಾರ್ಯಕ್ರಮವನ್ನು ನಾವು ಮಾಡುತ್ತೇವೆ ಅಂತ ಹೇಳುವುದಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಯಾವುದೇ ರೀತಿಯಲ್ಲಿ ಬಳಸಿ ಬಿಸಾಡಬಹುದಾದಂಥ ವಸ್ತುಗಳನ್ನು ನಾವು ಉಪಯೋಗಿಸುವುದಿಲ್ಲ. 4000 ಸ್ಟೀಲಿನ ಲೋಟಗಳನ್ನು ಸಮಿತಿಗೆ ಬೇಕಾಗಿ ಮಾತ್ರ ನಾವು ಪರ್ಚೇಸ್ ಮಾಡಿದ್ದೇವೆ, ನಾವು ಖರೀದಿಸಿದ್ದೇವೆ. ಅದೇ ರೀತಿಯಲ್ಲಿ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮವನ್ನು ನೋಡುವುದಕ್ಕೆ ಬೇಕಾದಂತಹ ಆನ್ಲೈನ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರಾರಂಭದ ದಿನ ಎನ್ನುವ ನೆಲೆಯಲ್ಲಿ ಈ ದಿವಸ ಮುಂಜಾನೆ ಅನಂತಪುರ ಕ್ಷೇತ್ರದಿಂದ, ಅದೇ ರೀತಿ ಅನಂತಪುರ ಮನೆಯಿಂದ ಭಂಡಾರ ಇಲ್ಲಿಗೆ ಆಗಮಿಸಿ ಅಚ್ಚಮ್ಮಾರರ ದರ್ಶನ ನಡೆದು ಅಕ್ಷಯ ಪಾತ್ರೆಯನ್ನು ಇಡುವುದರ ಮೂಲಕವಾಗಿ ಔಪಚಾರಿಕವಾಗಿ ಕಾರ್ಯಕ್ರಮದ ಚಾಲನೆ ಸಿಕ್ಕಿದೆ, ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿದೆ. ಇನ್ನು ಅಪರಾಹ್ನ ಶ್ರೀದೈವಗಳ ಅರಂಗೇಟ್ರ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೆಯುವುದಕ್ಕಿದೆ. ನಾಳಿನ ದಿನಗಳಲ್ಲಿ ಉತ್ತಮವಾದಂಥ ರೀತಿಯ ವ್ಯವಸ್ಥೆಯೊಂದಿಗೆ ನಮಗೆ ಕಾರ್ಯಕ್ರಮವನ್ನು ಮುಂದುವರಿಸುವಂತಹ ಆಗ್ರಹ ಇದೆ, ಇಚ್ಛೆ ಇದೆ. ಬಂದಂಥ ಎಲ್ಲ ಜನರು ಕೂಡ ನಮ್ಮದಾದಂಥ ವ್ಯವಸ್ಥೆಯನ್ನು ಅತ್ಯುತ್ತಮವಾದಂಥ ರೀತಿಯಲ್ಲಿ ಪ್ರಶಂಸಿಸುತ್ತಾ ಇದ್ದಾರೆ ಎನ್ನುವುದು ನಮಗೆ ಬಹಳಷ್ಟು ಸಂತೋಷವನ್ನು ಕೊಡ್ತಕ್ಕಂಥ ವಿಚಾರ. ನಮ್ಮ ಈ ಸಮುದಾಯದ ಅನೇಕ ಅನೇಕ ಜನರು, ಸಾವಿರಾರು ಜನರು ಹಲವಾರು ದಿನಗಳಿಂದ ಹಗಲು ರಾತ್ರಿ ಎನ್ನದೇ ದುಡಿಯುವುದರ ಫಲವಾಗಿ ಈ ಪ್ರಥಮ ದಿವಸದಲ್ಲಿ ನಮ್ಮ ಕಾರ್ಯಕ್ರಮ ಎನ್ನುವುದು ಉತ್ತಮ ರೀತಿಯಲ್ಲಿ ಯಶಸ್ವಿಯಾಗಿ ಮುಂದುವರಿಯುತ್ತಿದೆ ಎನ್ನುವುದು ಹೇಳುವುದಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಇನ್ನು ಬರುವ ದಿನಗಳಲ್ಲಿ ನಾಡಿನ ಸಮಸ್ತ ಭಗವದ್ ಭಕ್ತರನ್ನ ಅತ್ಯಂತ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಶ್ರೀ ಪೆರ್ಣೆ ಮುಚ್ಚಿಲೋಟು ಭಗವತಿ ಅಮ್ಮನವರ ಶ್ರೀ ನಡೆಗೆ ಕಳಿಯಾಟ ಸಮಿತಿಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದೆ. ಅದೇ ರೀತಿ ಈ ದಿವಸ ಶ್ರೀ ಮುಚ್ಚಿಲೋಟಮ್ಮನವರ ಭಕ್ತಿ ಗೀತೆಗಳ ವಿಡಿಯೋ ಪ್ರಸ್ತುತಿಯೊಂದಿಗೆ ಒಂದು ಆಡಿಯೋ ವಿಡಿಯೋ ಈ ದಿವಸ ಬಿಡುಗಡೆಯಾಗಿದೆ. ನಮ್ಮ ಸಮಿತಿಯ ಸದಸ್ಯರೇ ಆದಂಥ ಶ್ರೀ ರತ್ನಾಕರ್ ಒಡಂಗಲ್ರವರ ನೇತೃತ್ವದಲ್ಲಿ ಅದು ಇವತ್ತು ಇಲ್ಲಿ ಬಿಡುಗಡೆಯಾಗಿದೆ. ಈ ಆಲ್ಬಮ್ನ ಪ್ರಾಯೋಜಕತ್ವವನ್ನು ಶ್ರೀ ಶಿವಶಂಕರ ನೆಕ್ರಾಜೆಯವರು ಮಾಡಿರುತ್ತಾರೆ. ಅವರಿಗೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುವುದಕ್ಕೆ ಕೂಡ ಇಷ್ಟಪಡ್ತಾ ಇದ್ದೇನೆ.